ನಮಸ್ಕಾರ, welcome back to my YouTube channel. ಒಂದು ಹೊಸ ರೆಸಿಪಿಯನ್ನು ಟ್ರೈ ಮಾಡ್ತಿದ್ದೇನೆ. ಹೊಸ ರೆಸಿಪಿ ಅಂದರೆ ಆಲ್ರೆಡಿ ಗೊತ್ತಿರುವಂಥದ್ದೇ, ಆದರೆ ನಾನು ಫಸ್ಟ್ ಟೈಮ್ ಮಾಡ್ತಿರುವಂಥದ್ದು. ಅದು ಯಾವುದಂದರೆ ಚಿಕನ್ ಗ್ರೀನ್ ಟಿಕ್ಕ. ಇದನ್ನು ನಾನು ಏರ್ ಫ್ರೈಯರನ್ನು ಯೂಸ್ ಮಾಡಿಕೊಂಡು ಮಾಡ್ತಿದ್ದೇನೆ. ನಾನು ಫಸ್ಟ್ ಟೈಮ್ ಏರ್ ಫ್ರೈಯರಲ್ಲಿ ಕುಕ್ ಮಾಡ್ತಿರುವಂಥದ್ದು. ಬನ್ನಿ ನೋಡುವ ಅದು ಯಾವ ರೀತಿ ಆಗ್ತದೆ ಅಂತೇಳಿ. ಅದಕ್ಕಿಂತ ಮೊದಲು ಅದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಎನ್ನುವುದನ್ನು ಒಮ್ಮೆ ನೋಡ್ಕೊಂಡು ಬನ್ನಿ. ಇದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್: ಒಂದು ಕಟ್ಟಿನಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇವೆ. ನಾವು ಸ್ವಲ್ಪ ಚಿಕನ್ ಕ್ವಾಂಟಿಟಿ ಜಾಸ್ತಿ ತಗೊಂಡಿರೋದ್ರಿಂದ ಸೊಪ್ಪನ್ನು ಸಹ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇವೆ. ಹಾಗೂ ಇಲ್ಲಿ ಪುದೀನ ಸೊಪ್ಪು, ಅದು ಸಹ ಅಷ್ಟೇ, ಒಂದು ಒಂದು ಕಟ್ಟಿನಷ್ಟು ಪುದೀನ ಸೊಪ್ಪನ್ನು ತಗೊಂಡಿದ್ದೇವೆ. ನಾವು ಇದರಲ್ಲೇ ಚಟ್ನಿ ಕೂಡ ಮಾಡಬೇಕಾಗಿದೆ, ಹಾಗಾಗಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿಯೇ ತಗೊಂಡಿದ್ದೇವೆ. ಚಟ್ನಿಗೆ ಮತ್ತು ಟಿಕ್ಕ ಮಾಡಲಿಕ್ಕೆ ಬೇಕಾಗುವಷ್ಟು ಸೊಪ್ಪನ್ನು ಕೂಡ ತಗೊಂಡಿದ್ದೇವೆ. ಹಾಗೂ ಇದಕ್ಕೆ ಬೇಕಾಗಿರುವಂಥ ಇನ್ನೊಂದು ಐಟಮ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ 3 ಮೊಟ್ಟೆ. ಎಷ್ಟು ಮೊಟ್ಟೆ ಬೇಕು ಅಂತ ಹೇಳೋದು ಮತ್ತು ನಾವು ಮಸಾಲ ಮಾಡುವಾಗ ಗೊತ್ತಾಗ್ತದೆ. ಅದು ಸಾಕಾಗದಿದ್ದರೆ ಮತ್ತೊಂದು ಹಾಕ್ಬೋದು. ಇವಾಗ ಇದರಲ್ಲಿ ನಾನು ಸದ್ಯಕ್ಕೆ 3 ಮೊಟ್ಟೆಯನ್ನು ತಗೊಂಡಿದ್ದೇನೆ ಹಾಗೂ 2 ಕಾಯಿ ಮೆಣಸನ್ನು ತಗೊಂಡಿದ್ದೇನೆ. ಖಾರ ಇಷ್ಟಪಡುವವರಾದರೆ ಸ್ವಲ್ಪ ಜಾಸ್ತಿ ಕಾಯಿ ಮೆಣಸನ್ನು ತಗೊಳ್ಬೋದು. ಹಾಗೂ ಗ್ರೀನ್ ಮಸಾಲ, ಇದು ನಿಮಗೆ ಶಾಪ್ನಲ್ಲಿ ಸಿಗ್ತದೆ, ಸೊ ಅಲ್ಲಿಂದ ತಗೊಳ್ಬೋದು ನೀವು. ಅದನ್ನು ನಾನು ಇದಕ್ಕೆ ಯೂಸ್ ಮಾಡ್ತಿದ್ದೇನೆ. ಇದಿಷ್ಟು ಟಿಕ್ಕ ಮಾಡಲಿಕ್ಕೆ ಬೇಕಾಗಿರುವಂತಹ ಐಟಮ್ಸ್. ಇನ್ನು ಈ ಸೊಪ್ಪನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಳ್ಳುವ.
ಆಯ್ತು.
ಇದರಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ರೌಂಡ್ ರುಬ್ಬಿಕೊಳ್ತೇನೆ. ಅದಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕುವ. ಇವಾಗ ಪುದೀನ ರುಬ್ಬಿಕೊಂಡಾಯಿತು, ಅದಕ್ಕೇನೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದ್ದೇನೆ ಹಾಗೂ ಕಾಯಿ ಮೆಣಸನ್ನು ಕೂಡ ಸೇರಿಸ್ಕೊಳ್ತಿದ್ದೇನೆ. ದೊಡ್ಡ ಕೂಡ
ಸ್ವಲ್ಪ ಚೂರು ಉಪ್ಪು ಪಾಡ್ಲೆ.
ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಳ್ತಿದ್ದೇನೆ. ನೋಡಿ, ಇದು ರುಬ್ಬಿ ಆಯಿತು. ಇದಿಷ್ಟು ಚಟ್ನಿಗೆ ತೆಗೆದಿಟ್ಟಿದ್ದೇನೆ. ಇವಾಗ ಇದನ್ನು ಮಸಾಲಾಗೆ ಮಿಕ್ಸ್ ಮಾಡುವ. ಇವಾಗ ಆವಾಗಲೇ ಹೇಳಿದಂತೆ ಆ ಪೌಡರ್, ಗ್ರೀನ್ ಪೌಡರನ್ನು ಹಾಕ್ತಿದ್ದೇನೆ. ಅದಾದ ನಂತರ ನಾವು ಆಗಲೇ ಮಿಕ್ಸಿಯಲ್ಲಿ ರುಬ್ಬಿಕೊಂಡಂತಹ ಮಿಶ್ರಣ ಅದನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಮಸಾಲಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೇನೆ.
ನೋಡಿ, ಈಗ ನನ್ನ ಈ ಮಸಾಲ ಈ ಹದದಲ್ಲಿದೆ. ಇದಕ್ಕೆ ಒಂದು ಮೊಟ್ಟೆಯನ್ನು ನಾನು ಹಾಕ್ತಾ ಇದ್ದೇನೆ. ಆವಾಗಲೇ 3 ಮೊಟ್ಟೆ ತೋರಿಸಿದೆ, ಇವಾಗ ಒಂದು ಮೊಟ್ಟೆ ಹಾಕಿ ನೋಡ್ತೇನೆ. ಅದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದ್ದರೆ ಒಂದು ಮೊಟ್ಟೆ ಸಾಕು, ಇಲ್ಲಾಂದರೆ ಇನ್ನೊಂದು ಮೊಟ್ಟೆಯನ್ನು ಹಾಕ್ತೇನೆ.
ಪಾಡು ಕುಡಂಚಿ ಪಾಡು.
ಬಾಬಾ, ಇವಾಗ ಇನ್ನೊಂದು ಮೊಟ್ಟೆಯನ್ನು ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಸೊ ಟೋಟಲಿ 2 ಮೊಟ್ಟೆಯನ್ನು ನಾನು ಯೂಸ್ ಮಾಡಿಕೊಂಡೆ ಇದಕ್ಕೆ. ಕತ್ತರಿಸಿ ನೋಡಿಟ್ಟು. ಇವಾಗ ಇದಕ್ಕೆ ಒಂದು ಲೆಮನ್ ತಗೊಂಡಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡಿಕೊಳ್ತಿದ್ದೇನೆ. ಇವಾಗ ಕತ್ತರಿಸಿ ಕ್ಲೀನ್ ಮಾಡಿಟ್ಟಂತಹ ಚಿಕನ್ ಪೀಸ್ಗಳನ್ನು ಈ ಮಸಾಲಕ್ಕೆ ಹಾಕ್ತಾ ಇದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಎಲ್ಲ ತುಂಡುಗಳಿಗೆ ತಾಗುವ ಹಾಗೆ ಮಿಕ್ಸ್ ಮಾಡಿಕೊಳ್ಳಿ. ಅದಾದ ನಂತರ ಒಂದು 20 ನಿಮಿಷಗಳ ಕಾಲ ಹಾಗೆ ನೆನೆಲಿಕ್ಕೆ ಬಿಡಿ. ಅದಾದ ನಂತರ ಇದನ್ನು ಏರ್ ಫ್ರೈಯರಲ್ಲಿ ಫ್ರೈ ಮಾಡಲಿಕ್ಕಿದೆ. ನೋಡಿ, ಈ ಥರ ಒಂದು ಟ್ರೇ ಕೊಟ್ಟಿರ್ತಾರೆ ಹಾಗೂ ಒಂದು ಸ್ಟ್ಯಾಂಡ್ ಸಹ ಕೊಟ್ಟಿದ್ದಾರೆ. ಈ ಸ್ಟ್ಯಾಂಡಿಗೆ ಸ್ವಲ್ಪ ಆಯಿಲನ್ನು ಹಚ್ಚಿಕೊಂಡು ನಂತರ ಆ ಪೀಸಸನ್ನು ಇದರ ಮೇಲೆ ಇಟ್ಕೊಳ್ಬೇಕು. ಇವಾಗ ಏರ್ ಫ್ರೈಯರಲ್ಲಿ ಟೈಮಿಂಗನ್ನು ಸೆಟ್ ಮಾಡ್ಕೊಳ್ಳುವ. ಇದರಲ್ಲಿ ಟೈಮಿಂಗ್ 20 ಮಿನಿಟ್ಸ್ ಮತ್ತು ಟೆಂಪ್ರೇಚರ್ ನೋಡಿ ಇಲ್ಲಿ ಕಾಣ್ಬೋದು, ಕಾಣಿಸ್ತದೆ ನೋಡಿ, 200, 180, 160. ಸೊ ಇವಾಗ ಚಿಕನ್ನಿಗೆ 180 ಡಿಗ್ರಿಯಲ್ಲಿ ಇಟ್ಟು 20 ಮಿನಿಟ್ಸ್ ಇದನ್ನು ಕುಕ್ ಮಾಡಬೇಕು. ಅದರಲ್ಲೇ ಅಲಾರಾಮ್ ಆಗ್ತದೆ. ಕುಕ್ ಆದಮೇಲೆ ನೋಡುವ ಹೇಗೆ ಬರ್ತದೆ ಅಂತೇಳಿ. 20 ಮಿನಿಟ್ಸ್ ಆಯಿತು, ನೋಡುವ ಹೇಗೆ ಆಗಿದೆ ಅಂತ ಹೇಳಿ. ಬೆಂದಿದೆ ಇಲ್ವಾ ಅಂತ ನೋಡು, ಚೆಕ್ ಮಾಡ್ತೇನೆ. ತುಂಬ ಬಿಸಿ ಇದೆ, ತುಂಬ ಕೇರ್ಫುಲ್ ಆಗಿ ಇದನ್ನು ತೆಗಿಬೇಕಾಗ್ತದೆ. ನೋಡುವಾಗ ಬೆಂದಾಗಿದೆ. ನೋಡುವ, ಒಂದು ತಿಂದು ಚೆಕ್ ಮಾಡಿ ನೋಡ್ತೇನೆ ಅಂತ.
ಟಿಕ್ಕ ಮಸಾಲ.
ಎಂತ ಆದ್ರೂ
ಟಿಕ್ಕ ಮಸಾಲ.
ನಿಂಗೆ ಇಷ್ಟವಾ? ಹಾಂ.
ಟಿಕ್ಕ ಟಿಕ್ಕ ಟಿಕ್ಕ.
ಬಿಸಿ ಇದೆ, ಬಿಸಿ ಬಿಸಿ, ತುಂಬ ಬಿಸಿ ಇದೆ.
ಫಸ್ಟ್ ಟೈಮ್ ಏರ್ ಫ್ರೈಯರ್ ಇದ್ದು ಟಿಕ್ಕ ತಿಂತಿರೋದು.
ಹೆಂಗೆ?
ಸೂಪರ್ ಆಗಿದೆ, ಸೂಪರ್ ಆಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ.
ಗೊತ್ತಿದೆ.
ನೇಹನಿಗೆ ಬೇಕಾ? ಹೇಗಾಗಿದೆ?
ಇದೆ.
ಸೂಪರ್ ಅಲ್ಲ, ಟೇಸ್ಟಿ.
ಶೋಗಾದಿನದ.
ಹೇಗೆ ಆಗಿದೆ?
ಶೋಗಾತನ್.
ಸೂಪರ್ ಸೂಪರ್. ಎಲ್ಲರೂ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬಂದಿದೆ. ಫಸ್ಟ್ ಟ್ರೈಯೇ ನಾವು ಸಕ್ಸಸ್ ಆದ್ವಿ. ಎಲ್ಲರೂ ಸಹ ಟ್ರೈ ಮಾಡಿ ನೋಡಿ, ಸೂಪರ್. ಇನ್ನು ವೆಯ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಹಸಿವು ಆಗ್ತಾ ಉಂಟು. ಊಟ. ಗ್ರೀನ್ ಟಿಕ್ಕ ಸವಿಯಲು ಸಿದ್ಧವಾಗಿದೆ. ಬಹಳ ಕಡಿಮೆ ಎಣ್ಣೆಯನ್ನು ಯೂಸ್ ಮಾಡಿಕೊಂಡು ಮಾಡಿರುವಂತಹದ್ದು. ಹೆಲ್ತಿಗೆ ಕೂಡ ಒಳ್ಳೆಯದು. ತುಂಬ ಆಯಿಲಲ್ಲಿ ಡೀಪ್ ಫ್ರೈ ಆದರೆ ಅಷ್ಟು ಒಳ್ಳೆಯದಲ್ಲ ಅಲ್ವಾ? ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದು, ಬಾಯಿಗೆ ಕೂಡ ತುಂಬ ಟೇಸ್ಟ್. ಮಕ್ಕಳಿಂದ ಹಿಡಿದು ಎಲ್ಲರೂ, ಎಲ್ಲ ವಯಸ್ಸಿನವರು ಸಹ ತುಂಬ ಇಷ್ಟಪಟ್ಟು ತಿನ್ಬಹುದಾದಂತಹ ಒಂದು ಡಿಶ್ ಇದು. ಎಲ್ಲರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. Thank you. ಈ ಕುಕ್ಕಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ.